ತುಂಬ ಚೆನ್ನಾಗಿದೆ ಬ್ರದರ್. ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ಹಂಗೆ ನಾನು ಒಂದು 5 ನಿಮಿಷ, ಒಂದು 10 ಇದಾದ್ಮೇಲೆ ನಾನು ಹೊರಗಡೆ ಬರ್ತಾ ಇದ್ದೀನಿ. ಏನಕ್ಕಂತಂದರೆ ಕೆಲವೊಂದು ವಿಷಯಗಳನ್ನ ಅವರು ನಮಗೆ ಒಂದು ಟಚ್ ಅಂದರೆ ಸ್ವಲ್ಪ ಮೂವಿ ಇನ್ನೊಂದು ಸ್ವಲ್ಪ ಸ್ಪೀಡ್ ಇದ್ದಿದ್ರೆ ಅದನ್ನು ಚೆನ್ನಾಗಿರುತ್ತೆ ಅಂತ ಅನ್ಕೋತಾರೆ. ಅದು ಹೇಳ್ಬೇಕು, ಪ್ಲಸ್ ಆ್ಯಂಡ್ ಮೈನಸ್ಸು ಒಂದೇ ಹೇಳಿದ್ರೆ ಒಂದು ಥರ ಏನೋ ಬಕೆಟ್ ಹಿಡ್ದಂಗೆ ಇರುತ್ತೆ. ಹಂಗೆಲ್ಲ ನಾವು ಬರಲ್ಲ. ಯಾಕಂದರೆ ಕನ್ನಡ ಫಿಲ್ಮು ಇವಾಗ ಇತ್ತೀಚೆಗೆ ಬರ್ತಾ ಇರೋ ಫಿಲ್ಮ್ ಹೆಂಗಿದೆ ಅಂತಂದರೆ ಒಂದಕ್ಕಿಂತ ಒಂದು. ಏನು ಲಾಸ್ಟ್ ಒಂದು ಸೀನ್ ಇದೆ, ಅದರಲ್ಲಿ ಲಾಸ್ಟ್ಗೆ ಒಂದು ಸೀನ್, ಒಂದು ಎಲ್ಲರ ಫೋಟೋ ಅವ್ರ ತಂದೆ ಮೆಮೊರೀಸ್ನ ರೀಶೇರ್ ಮಾಡ್ತಾರೆ. Awesome, super brother, super movie.
ಚೆನ್ನಾಗಿದೆ. ಮಾರಲ್ ಇವತ್ತು ಮೊರಾಲಿಟಿ ಇರೋ ಮೂವೀಸೇ ಇಲ್ಲ. ಫೈಟಿಂಗ್ ಆ ಥರ ಇರುತ್ತೆ. ಇದರಲ್ಲಿ ಫ್ಯಾಮ್ಲಿ, ತಂದೆ ತಾಯಿ ಹೇಗಿರಬೇಕು, ಮಕ್ಕಳು ಹೇಗಿರಬೇಕು ಅಂತ.
ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ. ಒಂದು ನ್ಯೂ ಕಂಟೆಂಟ್. ಯೂಶಲ್ ಆಗಿ ಬೇರೆ ಬೇರೆ ಥರದ್ದು ಕಂಟೆಂಟ್ಸ್ನ ಕೊಡ್ತಾರೆ. ಇದರಲ್ಲಿ ಅಪ್ಪ ಮಕ್ಕಳ ಸೆಂಟಿಮೆಂಟ್ ಕೊಟ್ಟಿದ್ದಾರೆ. ಜೊತೆಗೆ ಸೀನಿಯರ್ ಸಿಟಿಸನ್ಸ್ಗೆ ಏನೇನು ಕಷ್ಟಪಡ್ತಾ ಇದ್ದಾರೆ, ಯಾವ ಥರ ಇದೆ ಅನ್ನೋದನ್ನು ರಿವೀಲ್ ಮಾಡಿದ್ದಾರೆ. So it's a new theme all together, emotional movie. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಅಪ್ಪ ಮಕ್ಕಳ ಸಂಬಂಧ ಹೇಗಿರಬೇಕು, ಮಕ್ಕಳು ಯಾಕೆ ಚೇಂಜ್ ಆಗ್ತಾರೆ, ಅಪ್ಪಂದ್ರು ಯಾಕೆ ಕಷ್ಟಪಡ್ತಾರೆ ಅನ್ನೋದು ಸಿನಿಮಾದಲ್ಲಿ ರಿವೀಲ್ ಆಗುತ್ತೆ. ಎಲ್ಲರೂ ಬಂದು ನೋಡಲಿ ಅಷ್ಟೇ.
ಮೆಸೇಜ್ ಇದೆ ಅಂದ್ರೆ ಅದೇ ಹಿರಿಯರಿಗೆ ಹೆಂಗೆ ಗೌರವ ಕೊಡಬೇಕು, ಹೆಂಗೆ ನೋಡ್ಕೊಳ್ಬೇಕು ಮನೆಯವರನ್ನ ಅನ್ನೋದು ಒಂದಿದೆ. ಆಸ್ತಿಗೋಸ್ಕರ ಬಿಟ್ಟು ಮನೆಯವ್ರನ್ನ, ದೊಡ್ಡವ್ರನ್ನ ಹೆಂಗ್ ನೋಡ್ಕೊಳ್ಬೇಕು, ಒಳ್ಳೆ ಮೆಸೇಜ್ ಇದೆ ಅಷ್ಟೇ. ಮೂವಿ ಮಾತ್ರ ಎಲ್ಲರೂ ಬಂದು ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಮೆಸೇಜ್ ಇದೆ. Thank you.
ಚೆನ್ನಾಗಿದೆ, ಒಳ್ಳೆ ಮೂವಿ. ಅದೇ ತಂದೆದು ಫೀಲಿಂಗ್ ಚೆನ್ನಾಗಿದೆ. ತಂದೆ ಬಗ್ಗೆ ಮಾಡಿರೋ ಮೂವಿ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ. ಅಪ್ಪ ಮಕ್ಕಳು ಹೇಗಿರಬೇಕು ಏನು ಅಂತ ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ಅಪ್ಪ ಮಗ ಯಾವ ರೀತಿ ಹೆಂಗೆ ಅಪ್ಪನ ಹೆಂಗೆ ನೋಡ್ಕೋಬೇಕು, ಮಕ್ಕಳು ಮುಂದೆ ಹೆಂಗೆ ಮಾಡ್ತಾರೆ ಅನ್ನೋದೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿ ಚೆನ್ನಾಗಿದೆ ಫಿಲಮು, ಚೆನ್ನಾಗಿದೆ ನೋಡಿ. ಸಾಂಗ್ಸು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಫಿಲಮ್ ಚೆನ್ನಾಗಿ ಇದಾಗಿದೆ ನೋಡಿ ಎಲ್ಲ ಥಿಯೇಟ್ರ್.
ತುಂಬ ಎಮೋಷನಲ್ ಆಗಿತ್ತು. ಅತ್ತೆ ಅಲ್ಲ, ಮಾವಂದು ಸೊಸೆದು ಮತ್ತು ತಂದೆನ ಅಡಾಪ್ಟ್ ಮಾಡ್ಕೊಳ್ಳೋದೆಲ್ಲ ತುಂಬ ಚೆನ್ನಾಗಿದೆ, ತೋರಿಸಿದ್ದಾರೆ. ಎಲ್ಲರೂ ತಂದೆ ತಾಯಿನ ದೂರ ಮಾಡಬೇಡಿ, ಎಲ್ಲ ಮನೆಯಲ್ಲೇ ಇಟ್ಕೊಂಡು ಚೆನ್ನಾಗಿ ಸಾಕಿ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲ ಕರ್ನಾಟಕದ ಜನ, ಎಲ್ಲ ಕನ್ನಡದವರು ಬಂದು ಮೂವಿನ ಥಿಯೇಟ್ರಲ್ಲೇ ನೋಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.